ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ದೃಷ್ಟಿ ಬಂದುಬಿಟ್ಟು ಅವ್ರ ಅಕ್ಕನ ಫೋಟೋ ಸಿಕ್ಕಿರುತ್ತೆ ಅವಳ ಕೈಗೆ. ಅಕ್ಕ ನೀನಾ, ಎಲ್ಲಿ ಇದೆಯಾ ಅಕ್ಕ, ಒಂದು ಸ್ವಲ್ಪನೂ ಕಾಣಿಸ್ತೇನೆ ಇಲ್ವಲ್ಲ ಅಕ್ಕ, ನನಗಿರೋ ಕಷ್ಟನೆಲ್ಲ ನಿನ್ನ ಹತ್ರ ಹೇಳಿಬಿಟ್ಟು ಅಕ್ಕ ನನಗೆ ಈ ಥರ ಆಗ್ತಾಯಿದೆ ಅಂಥೇಳಿ ನಿನ್ನ ತೊಡೆ ಮೇಲೆ ಮಲಗಬೇಕು ಅಂತ ಆಸೆ ಅಕ್ಕ, ಆದರೆ ನೀ ಎಲ್ಲಿದೀಯ ಅಂತಲೇ ಗೊತ್ತಿಲ್ವಲ್ಲ ಅಕ್ಕ. ಅಕ್ಕ ಪ್ಲೀಸ್ ಒಂದು ಸತಿನಾದರೂ ನನಗೆ ಕಾಣಿಸಕ್ಕ, ನೀನು ನಿನ್ನ ತೊಡೆ ಮೇಲೆ ಮಲ್ಕೊಳ್ಬೇಕಂತ ತುಂಬಾ ಆಸೆ ಆಗಿದೆ ಅಕ್ಕ ನನಗೆ ಅಂಥೇಳಿ ದೃಷ್ಟಿ ಇಲ್ಲಿ ಹೇಳ್ತಾ ಇರ್ತಾಳೆ. ಆ ಫೋಟೋ ನೋಡಿಬಿಟ್ಟು ಅಷ್ಟೊತ್ತಿಗೆ ಅವ್ರದ್ದು ಇನ್ನೊಂದು ಫೋಟೋ ಬರುತ್ತೆ. ಅದು ಫೋಟೋ ಬಂದುಬಿಟ್ಟು ಇವಳು ಬೀದಿ ಬೀದಿಯಲ್ಲಿ ಅಲ್ದಾಡ್ಕೋತ ಅವಳಿಗೆ ತಿನ್ನೋಕೆ ಕೂಳಿಲ್ಲದೆ ಇರ್ತಾರೆ ಅಡ್ಡಾಡ್ತಾ ಇರ್ತಾಳೆ ಅಲ್ಲಿ ಇಲ್ಲಿ ಅಂತ ಬಸ್ ಸ್ಟ್ಯಾಂಡ್ ಹತ್ರ ಅಲ್ಲಿ ಅಡ್ಡಾಡುವಾಗ ಅಲ್ಲೊಂದು ಅಂಗಡಿಗೆ ಹೋಗ್ತಾಳೆ. ಅಂಗಡಿಗೆ ಹೋಗ್ಬಿಟ್ಟು ನನಗೆ ತುಂಬಾ ಹಸಿವಾಗ್ತಿದೆ ಅಂಥೇಳಿ ಅವ್ರ ಹತ್ರ ಹೇಳ್ಕೊಳ್ಳೋಕ್ಕೆ ಆಗ್ತಾ ಇರಲ್ಲ. ಅವಳಿಗೆ ತುಂಬಾ ಕಷ್ಟ ಆಗ್ತಾ ಇರೋದ್ರಿಂದ ಅವ್ರಿಗೆ ಹೇಳ್ಕೊಳ್ಳೋಕ್ಕೆ ಆಗ್ತಾ ಇರಲ್ಲ. ಸುಮ್ಮನೆ ಹಾಗೆ ಹೋಗ್ಬಿಟ್ಟು ಅಂಗಡಿ ಹತ್ರ ನಿಂತ್ಕೊಂಡು ಇದನ್ನು ಕೊಡಿ ಅಂಥೇಳಿ ಕೈ ಮಾಡ್ತಾ ಇರ್ತಾಳೆ. ಆದರೆ ಕೈ ಮಾಡುವಾಗ ಅವನು, ಏ ಯಾರು ನೀವು ಈ ಥರ ಎಲ್ಲ ಬಂದು ನಿಂತ್ಕೊಂಡ್ರೆ ಸರಿ ಇರಲ್ಲ ನೋಡಮ್ಮ, ನೀನು ಯಾರು ಹೋಗಿ ಆ ಕಡೆ ಅಂತೇಳ್ಬಿಟ್ಟು ಅಂಗಡಿಯವನು ತುಂಬಾ ಬೈತಾ ಇರ್ತಾನೆ. ಅವಾಗ ಅಂಗಡಿಯವನು ಬೈದು ಅವಳಿಗೆ ಕೇಳ್ತಾನೆ ಇರಲ್ಲ, ಏನು ಹೇಳಿದ್ರು ಸುಮ್ಮನೆ ಹಂಗೆ ಬೈಕೊತ ಇದ್ದಾನೆ ಬಿಡು ಅಂತೇಳಿ ಸುಮ್ಮನೆ ತೊಗೊಳಕ್ಕೆ ಹೋಗ್ತಾಳೆ. ಆವಾಗ ಅವನ ಅಂಗಡಿಯವನು ಒಂದು ಕಟ್ಗೆ ತೊಗೊಂಬಿಟ್ಟು ಅವಳಿಗೆ ಹೊಡಿತಾ ಇರ್ತಾನೆ. ಅಷ್ಟೊತ್ತಿಗೆ ಒಬ್ಬಳು ಅಕ್ಕ ಬಂದುಬಿಟ್ಟು, ಏನು ನಿಮಗೆ ಮಾನವೀಯತೆ ಅನ್ನೋದೇ ಇಲ್ವಾ, ಈ ಥರ ಹೆಣ್ಮಕ್ಳ ಮೇಲೆ ಈ ಥರ ಮಾಡ್ತಾ ಇದ್ದೀರಲ್ಲ, ನಿಮಗೇನು ಅನಿಸೋದೇ ಇಲ್ವಾ ಅಂಥೇಳಿ ಆ ಹುಡುಗಿ ಹೇಳ್ತಾ ಇರ್ತಾಳೆ. ಆವಾಗ ಅಂಗಡಿಯವನು, ಏ ಅಮ್ಮ ಈ ಥರ ಇವ್ರದ್ದು ಒಂದು ತುಂಬ ಜನಗಳಿರ್ತಾರೆ, ಇವರೆಲ್ಲ ನಾಟಕ ಮಾಡ್ತಾ ಇರ್ತಾರೆ, ಈ ಥರ ಎಲ್ಲ ಇದ್ದರೂ ಇಲ್ಲದೆ ಇರೋ ಥರ ಇರ್ತಾರೆ, ನಿನಗೆಲ್ಲ ಅದೆಲ್ಲ ಗೊತ್ತಾಗಲ್ಲ, ನೀನು ಸುಮ್ಮನೆ ಇರು, ಹೋಗಮ್ಮ ನೀನು ಯಾಕೆ ಬಂದಿದ್ದೀಯಾ ಅಂತ ಮತ್ತೆ ನುಗ್ಗಿಸ್ಬಿಡ್ತಾನೆ. ಏಯ್ ಬಿಡು, ಅವಳಿಗೆ ಯಾಕೆ ಕಾಟ ಕೊಡ್ತೀಯ, ಹೋಗಿ ಒಂದು ಬನ್ ತೊಗೊಂಬಾ ಅಂತೇಳ್ಬಿಟ್ಟು ಕಳಿಸ್ತಾನೆ. ಇದೇ ಹುಡುಗಿ ಹುಚ್ಚಿ ಥರ ಆಗಿ ಕಾಫಿ ಮತ್ತು ಬನ್ ಕೊಟ್ಬಿಟ್ಟು ಅವಳಿಗೆ ಕುಡಿಸಿ, ಯಾರಮ್ಮ ನಿನ್ನ ಮನೆಯವ್ರು ಯಾರಾದರೂ ಇದ್ದಾರಾ ಅಂತ ಕೇಳ್ತಾ ಇರ್ತಾರೆ. ಇದೇ ಇವತ್ತಿನ ಎಪಿಸೋಡ್ ಆಗಿತ್ತು. Thank you so much. Keep.